ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಯಾಕಂದರೆ ಇವಾಗ ತುಂಬ ಲಾಂಗ್ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದರಲ್ಲೂ ಕೆಲವರು ಹೇಳ್ತಾರೆ 2 ಡೇಸಿಗೆ ಒಮ್ಮಾದರೂ ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಈ ಥರ ಅಂದರೆ ವಿಷಯ ಏನಾಗುತ್ತೆ ಅಂದರೆ, ಕೆಲವೊಮ್ಮೆ ವ್ಲಾಗ್ ಸ್ಟಾರ್ಟ್ ಮಾಡಿರ್ತೀನಿ, ಬಟ್ ಮತ್ತೆ ಮರ್ತು ಹೋಗುತ್ತೆ. ಯಾಕಂದರೆ ಕೆಲವೊಮ್ಮೆ ಪಾಪ ತುಂಬ ಹಠ ಮಾಡ್ತಾ ಇರ್ತಾಳೆ. ಸೊ ಅದರ ಮಿಡ್ಲಲ್ಲಿ ಅಂದರೆ ಇವರಿಗೆ ಸೀಸನ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಕೆಲವರು ಪಾಪುನ ನೋಡಲಿಕ್ಕಾದರೂ ಸ್ವಲ್ಪ ಅಂದರೆ ವೀಡಿಯೋಸ್ ಆದರೂ ಹಾಕಿ ಅಂತ ಹೇಳ್ತಾರೆ, ನನಗೆ ಮೆಸೇಜಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕ್ಲಿಪ್ಸ್ ಎಲ್ಲ ಏನು ತಗೊಂಡಿರ್ತೀನಿ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿ ಒಂದು ಚಿಕ್ಕ ವ್ಲಾಗ್ ಮಾಡುವ ಅಂತ ಸೊ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಪು ಅಂದರೆ ಬೆಳಗ್ಗೆ ಎದ್ಮೇಲೆ ಕೆಲವೊಮ್ಮೆ ಈ ಥರ ಅವಳಷ್ಟಕ್ಕೆ ಆಟ ಆಡ್ತಾ ಇರ್ತಾಳೆ, ಕೆಲವೊಮ್ಮೆ ಸ್ವಲ್ಪ ನಾವೇ ಇಟ್ಕೊಂಡು ಮ್ಯಾನೇಜ್ ಮಾಡಬೇಕಾಗುತ್ತೆ. ಈ ಥರ ಒಂದು ಚಿಕ್ಕ ಮಕ್ಕಳದ್ದು ಸಾಂಗ್ಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಹೊತ್ತು ಅಂದರೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಲ್ಲ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಹಾಕಿಟ್ಟಿರ್ತೇನೆ. ಎಸ್, ಇವಾಗ ನೆಕ್ಸ್ಟ್ ಅವಳಿಗೆ ಫಸ್ಟಿಗೆ ತಿಂಡಿ ತಿನ್ನಿಸ್ತೇನೆ. ಆಮೇಲೆ ನಾವು ತಿಂಡಿ ತಿನ್ನುವಾಗ ಅವಳಿಗೆ ಸ್ವಲ್ಪ ಏನಾದರೂ ಕೊಡ್ತೀವಿ, ಟೇಸ್ಟ್ ಮಾಡಿಸ್ತೀವಿ. ಇಲ್ಲಾಂದರೆ ಅವಳು ಕೇಳೋದು ಕೂಡ ಇಲ್ಲ, ಯಾಕಂದರೆ ಅವಳಿಗೆ ನಾವೇನು ತಿಂತೀವಿ ಅದನ್ನು ಸ್ವಲ್ಪ ಆದರೂ ಕೊಡಬೇಕಾಗುತ್ತೆ. ಹಾಗಾಗಿ ಸೊ ಇವತ್ತು ನಾನು ಹೆಸರು ಕಾಳು ಏನಿದೆ, ಸೊ ಅದರದ್ದು ಪದೆಂಗಿ ಅಂತ ಹೇಳ್ತೀವಿ ನಾವು, ಪದೆಂಗಿ ಅದನ್ನು ಮಾಡಿದ್ವಿ ಬ್ರೇಕ್ಫಾಸ್ಟಿಗೆ. ಹಾಗಾಗಿ ಒಂದು ಈ ಥರ ಅವಳ ಟೇಬಲ್ ಫುಲ್ ಕ್ಲೀನ್ ಮಾಡಿ ಈ ಥರ ಒಂದು 3-4 ಹಾಕಿದರೆ ಅವಳು ಅವಳಷ್ಟಕ್ಕೆ ತಿಂತಾ ಇರ್ತಾಳೆ. ಇನ್ನೊಂದು ಏನಂದರೆ ಪ್ಲೇಟಲ್ಲೆಲ್ಲ ಕೊಟ್ಟರೆ ಫುಲ್ ಪ್ಲೇಟೆಲ್ಲ ಕೆಳಗಡೆ ಹಾಕ್ತಾಳೆ. ಸೊ ಇವಾಗಿಂದ ಇನ್ನು ಸ್ವಲ್ಪ ಅವರೇ ಕೈಯಲ್ಲಿ ಈ ಥರ ಅಂದರೆ ಆಗುವಂಥದ್ದನ್ನು ಅಭ್ಯಾಸ ಮಾಡಿದರೆ ಕೂಡ ಒಳ್ಳೆಯದು ಅಂತ ಅಷ್ಟೇ. ಬಟ್ ಕಷ್ಟ, ಯಾಕಂದರೆ ಅವರೇ ತಿನ್ನೋದಂದರೆ ಗೊತ್ತಿರ್ಬೋದು, ಇಡೀ ಚೆಲ್ತಾ ಎಲ್ಲ ತಿಂತಾ ಇರ್ತಾರೆ. ಹಾಗಾಗಿ ಅವಳ ತಿಂಡಿ ಆದಮೇಲೆ ಈ ಥರ ಏನಾದರೂ ಕೊಡೋದಾದರೆ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ, ಕೆಳಗಡೆ ಕೂಡ ಅಭ್ಯಾಸ ಆಗಬೇಕಲ್ಲ ಅಂತ ಪ್ಲೇಟಲ್ಲಿಟ್ಟು ಯಾವ ಥರ ತಿಂತಾಳೆ ನೋಡುವ ಅಂತ ಈ ಥರ ಕೊಟ್ಟೆ. ಸೊ ಅದರಲ್ಲಿ ಪ್ಲೇಟಿಂದ ಒಂದು ಪೀಸ್ ಕೂಡ ಬಾಯಿಗೆ ಹೋಗಿಲ್ಲ, ಫುಲ್ ನೆಲಕ್ಕೆ ಹಾಕಿ ಸೊ ಅದನ್ನು ಹೆಕ್ಕಿ ತಿಂತಾಯಿದ್ಲು. ಸೊ ಮತ್ತು ನಾನು ಅದನ್ನು ತೆಗೆದು ಕ್ಲೀನ್ ಮಾಡಿದೆ. ಯಾಕಂದರೆ ಮಕ್ಕಳಿಗೆ ಅದೇನೋ ಗೊತ್ತಿಲ್ಲ, ಅಂದರೆ ನೆಲದಲ್ಲಿ ಏನು ಬಿದ್ದಿರುತ್ತೆ, ಸೊ ಅದನ್ನು ತಿನ್ನೋದಂದರೆ ಏನೋ ಒಂದು ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಸೊ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಏನಾದರೂ ಒಂದು ಅವ್ರಿಗೆ ಸಿಗ್ತಾ ಇರುತ್ತೆ. ಸೊ ಇವಾಗ ನಾನಿಲ್ಲಿ ಅಂದರೆ ಚಿಕನಿದು ಸ್ವಲ್ಪ ನಿನ್ನೆದು ಪದಾರ್ಥ ಇದೆ, ಹಾಗಾಗಿ ಏನಾದರೂ ಪಲ್ಯ ಥರ ಮಾಡುವ ಅಂತ. ಸೊ ಇಲ್ಲಿ ಎಲ್ಲ ತರಕಾರಿ ಅಂದರೆ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ನಾನು ಪಾಪುವಿಗೆ ಕೂಡ ಇದರಲ್ಲೇ ತೆಗೆಯುವ ಅಂತ.
ಕ್ಯಾರೆಟ್ ಎಲ್ಲ ಹಾಕಿದ್ದೇನೆ ಅದಕ್ಕೇ. ಇದಕ್ಕೆ ಖಾರ ಅದೆಲ್ಲ ಏನೂ ಹಾಕಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಅಪ್ಪ ಮಂಗಳೂರಿಗೆ ಮದುವೆ ಅಂತ ಬಂದಿದ್ದರು, ಹಾಗಾಗಿ ಪಾಪುನ ನೋಡಲಿಕ್ಕೆ ಅಂತ ಬಂದಿದ್ದಾರೆ. ಸೊ ಅವಳು ಫಸ್ಟಿಗೆ ಸ್ವಲ್ಪ ನಿದ್ದೆಯಿಂದ ಎದ್ದಾಗ ಅತ್ಲು, ಆಮೇಲೆ ಫುಲ್ ಅವರನ್ನೇ ನೋಡ್ತಾ ಇದ್ಲು. ಸೊ ಎಸ್, ಇಲ್ಲಿ ನೋಡ್ಬೋದು.
ಹಾಯ್, ಎಲ್ರಿಗೂ ನಮಸ್ಕಾರ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೀಗ ಬೆಳಿಗ್ಗೆ ಅಷ್ಟೇ ದಾವಣಗೆರೆಯಿಂದ ಬಂದು, ನಿನ್ನೆ ದಾವಣಗೆರೆಯಲ್ಲಿ ಪ್ರೋಗ್ರಾಮ್ ಇತ್ತು ಹೆಬ್ಬಾಳು ಮಠದಲ್ಲಿ. ಅಲ್ಲಿ ಮುಗಿಸ್ಕೊಂಡು ನನಗೆ ಫುಲ್ ಟೆನ್ಷನ್ ಆಗಿತ್ತು, ಯಾಕಂದರೆ ಇವತ್ತು ಮಾರ್ನಿಂಗ್ ಪ್ರೋಗ್ರಾಮ್ ಇದೆ ಇಲ್ಲಿ ಮಂಗಳೂರಲ್ಲಿ, ರೀಚ್ ಆಗಲಿಕ್ಕೆ ಆಗ್ತದೆ ಇಲ್ವ ಅಂತ. ಯಾಕಂದರೆ ದಾವಣಗೆರೆಯಿಂದ ಡೈರೆಕ್ಟ್ ಬಸ್ ಇಲ್ಲ. ನಾನು ಮತ್ತೆ ಹರಿಹರದಿಂದ ಒಂದು ಬಸ್ ಸಿಕ್ಕಿತ್ತು ಪುಣ್ಯಕ್ಕೆ. ಪ್ರೋಗ್ರಾಮ್ ಅವರು ಬಿಟ್ಟು ಕೊಟ್ಟರು ನನ್ನನ್ನು. ಮಹಾನ್ಯ ಗುರು ಪಾಟೀಲ ಅಂತ ಅವರದ್ದು ಕಾರ್ಯಕ್ರಮ, ಅವರು ಪಾಪ ಬಿಟ್ಟು ಕೊಟ್ಟರು. ತುಂಬ ಖುಷಿ ಆಯಿತು. Thank you so much ಅವರಿಗೆ. ಇವತ್ತು ಬೆಳಿಗ್ಗೆ 7:15ಕ್ಕೆ ರೀಚ್ ಆಗಿ ಈಗ ವಾಮಂಜೂರು ಚರ್ಚ್ ಹಾಲಲ್ಲಿ ಪ್ರೋಗ್ರಾಮ್ ಇದೆ. ಹಾಗೆ ಬಿಟ್ಟೆ ಕೂಡ ಬರ್ತೇನೆ ಅಂತ ಹೇಳಿದ್ದಾರೆ, ಯಾಕೆಂದರೆ ಅವಳದು ಪರಿಚಯದವರದ್ದು ಮದುವೆ ಇವತ್ತು ಅಲ್ಲಿ. ಹಾಗಾಗಿ ಹೋಗಿ ಬರುವಂತ ನಾವು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೇವೆ. ಪಾಪು ಕೂಡ, ಪಾಪು ಸ್ವಲ್ಪ ನಿದ್ದೆ ಕಡಿಮೆ ಆಗಿದೆ ಅವಳದ್ದು ರಾತ್ರಿ, ಹಾಗೆ ಈಗ ನಿದ್ದೆ ಮಾಡಿದ್ದಾಳೆ. ಈಗ ಹೋಗಿ ಅಲ್ಲಿ ರೀಚ್ ಆಗಿ ನಂತರ ನಾವು ಮಾತಾಡೋಣ. ಎಂಚ ಬಿಟ್ಟೆ? ಓಕೆ, ಅದೇ ತಿಂಡಿ?
ತಿಂಡಿ ಆಯ್ತು. ತಿಂಡಿ ಪಲಾವ್ ಇತ್ತು ಇವತ್ತು.
ಪಲಾವ್ ಸ್ಪೆಷಲ್ ಇವತ್ತು. ಹಾಗೆ ಈಗ ಹೋಗಿ ಬರುವ, ಯಾಕಂದರೆ ಪ್ರೋಗ್ರಾಮ್ ಇರುವಾಗ ಸ್ವಲ್ಪ ಗಟ್ಟಿ ತಿಂದೋದ್ರಲ್ಲಿ ಮತ್ತೆ ಲೇಟ್ ಆಗ್ತದೆ, ಅದಕ್ಕೆ ಪಲಾವ್ ಎಲ್ಲ ಸ್ವಲ್ಪ ಹೊಟ್ಟೆ ಜಾಸ್ತಿ ಗಟ್ಟಿ ಆಗ್ತದೆ. Bye bye, good night.
ಇಲ್ಲಿ ನಾವು ಹಾಲಿಗೆ ಬಂದು ರೀಚ್ ಆದ್ವಿ. ಇದು ಅಂದರೆ ನನಗೆ ಸ್ಟಾರ್ಟಿಂಗ್ ಮನೆಯಿಂದ ಹೊರಡುವಾಗ ಗೊತ್ತಿರಲಿಲ್ಲ, ಅಂದರೆ ಪರಿಚಯದವರದ್ದೇ ಮದುವೆ ಇತ್ತು. ಬಟ್ ನನಗಂದರೆ ಇವರು ಹೇಳಿದರು, ಯಾಕಂದರೆ ಇವರು ಕೆಲವೊಮ್ಮೆ 2-3 ಡೇಸ್ ಹೋದರೆ ಇರಲ್ಲ, ನಾವಿಬ್ಬರೇ ಮನೇಲಿ ಇರ್ತೀವಿ. ಸೊ ತುಂಬ ಅಂದರೆ ಏನು ಹೇಳ್ತಾರೆ, ಗೊತ್ತಿರ್ಬೋದು, ಮನೆ ಒಳಗಡೆನೇ ಇದ್ದಿದ್ದು ಬೋರ್ ಅನಿಸ್ತಾ ಇರುತ್ತೆ. ಅದರಲ್ಲೂ ಪಾಪು ಜೊತೆ ಇರುವಾಗ ಖುಷಿನೂ ಆಗುತ್ತೆ, ಕೆಲವೊಮ್ಮೆ ತುಂಬ ಕಿರಿಕಿರಿ ಇರ್ತಾಳೆ. ಸೊ ಹಾಗಾಗಿ ಇವರು ಹೊರಗೆ ಬಂದಾಗ ಯಾವಾಗೆಲ್ಲ ಫ್ರೀ ಸಿಗುತ್ತೆ, ಸೊ ಆವಾಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಂದಾ ನಮಗೆ ವಾಕಿಂಗ್ ಹೋಗ್ತೀವಿ ಅಥವಾ ಎಲ್ಲಾದರೂ ಒಂದು ಹೋಗ್ತಾ ಇರ್ತೀವಿ. ಹಾಗೆ ಇವತ್ತು ಹೇಳಿದರು, ಅಂದರೆ ಹೇಗೂ ನಿಯರ್ ಬೈ ಇರೋದಲ್ಲ, ಹೋಗಿ ಬರುವ ಅಂತ. ಸೊ ಪಾಪುಗೆ ಕೂಡ ಒಂದು ಚೇಂಜಸ್ ಇರುತ್ತೆ ಅಂತ, ಅವಳು ಕೂಡ ಮನೆಯಲ್ಲೇ ಇದ್ದರೆ ಮತ್ತು ಹೊರಗಡೆ ಹೋದಾಗ ಮಿಂಗಲ್ ಆಗೋದು ಇದೆಲ್ಲ ಕಷ್ಟ ಆಗುತ್ತೆ ಮತ್ತು ಹಾಗಾಗಿ ಮಿಡಲಲ್ಲಿ ಈ ಥರ ಎಲ್ಲ ಹೋಗ್ತಾ ಇರ್ತೀವಿ. ಸೊ ಇಲ್ಲಿ ಅವತ್ತು ಅಣ್ಣ ಕೂಡ ಇದ್ದರು ಪ್ರೋಗ್ರಾಮಲ್ಲಿ, ಹಾಗಾಗಿ ಅವರಂತೂ ಅವಳು ಸಿಕ್ಕಿದ ಮೇಲೆ ಅವರೇ ಇಟ್ಕೊಂಡಿರ್ತಾರೆ. ಸೊ ನಾವು ಹೊರಗಡೆ ಹೋದಾಗ ಕೂಡ ಅಷ್ಟೇ, ಅವಳು ಕೂಡ ಅಷ್ಟೇ, ಯಾರ ಕೈಗೂ ಕೂಡ ಅಂದರೆ ಎಲ್ಲ ಟೈಮಲ್ಲೂ ಹೋಗಲ್ಲ ಅವಳು, ನಿದ್ದೆ ಎಲ್ಲ ಸರಿಯಾಗಿಲ್ಲ ಅಂದರೆ ಸೊ ಈ ಥರ ಎಲ್ಲ ಸಡನ್ ಹೋಗಲ್ಲ. ಬಟ್ ಇವರ ಕೈಯಲ್ಲಿ ಎಷ್ಟೊತ್ತು ಬೇಕಾದರೂ ಇರ್ತಾಳೆ, ಹಾಗೆ ಸೆಟ್ ಆಗಿದೆ ಅವಳಿಗೆ. ಸೊ ಇನ್ನು ಪ್ರೋಗ್ರಾಮ್ ಅಂದರೆ ತುಂಬ ಲೇಟ್ ಸ್ಟಾರ್ಟ್ ಆಗಿತ್ತು ಇವತ್ತು. ಅಂದರೆ ವಾದ್ಯ ಆ ಥರದ್ದೆಲ್ಲ ಇತ್ತು. ಸೊ ಹಾಗಾಗಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗುವಾಗನೇ 1 ಗಂಟೆ 1:30 ಆಗಿತ್ತು. ಪಾಪು ಇಲ್ಲಿ ಅಂದರೆ ಸ್ವಲ್ಪ ನಿದ್ದೆ ಆಗಿತ್ತು ಅವಳದು, ಗಾಡಿಯಲ್ಲಿ ಆಗಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಫುಲ್ ನೋಡಿ ಎಂಜಾಯ್ ಎಲ್ಲ ಮಾಡ್ತಾಯಿದ್ಲು. ಸೊ ನನಗೆ ಕೂಡ ಖುಷಿ ಆಗುತ್ತೆ, ಅವಳು ಹೊರಗಡೆ ಹೋದಾಗ ಮಕ್ಕಳಿದ್ರೆ ಮಕ್ಕಳ ಜೊತೆ ಮಾತಾಡಲಿಕ್ಕೆ ಟ್ರೈ ಮಾಡ್ತಾಳೆ. ಅದರ ಜೊತೆ ಯಾರು ಕೂಡ ಮಾತಾಡಿಸಿದ್ರು ಕೂಡ ಅಂದರೆ ರಿಯಾಕ್ಟ್ ಮಾಡ್ತಾಳೆ. ಅದರ ಜೊತೆಗೆ ಚೆನ್ನಾಗಿ ನಿದ್ದೆಲ್ಲ ಆಗಿದ್ರೆ ಅವರ ಕೈಗೆಲ್ಲ ಹೋಗ್ತಾಳೆ. ಸೊ ಅದೆಲ್ಲ ನೋಡುವಾಗ ಖುಷಿ ಆಗುತ್ತೆ, ಈ ಥರ ಇದ್ದರೆ ಒಳ್ಳೆಯದು ಅಂತ. ಇಲ್ಲಿ ನೋಡ್ಬೋದು, ಅಂದರೆ ನನ್ನ ಹತ್ತಿರದವರು ಅವಳನ್ನು ತಗೊಂಡು ಒಮ್ಮೆ ಇಟ್ಕೊಂಡ್ರು. ಅದರ ನೆಕ್ಸ್ಟ್ ಆ ಕಡೆಯವರು ಕೇಳಿದರು. ಆಮೇಲೆ ಅವಳೇ ಅಂದರೆ ಒಬ್ಬರ ಕೈಗೆ ಹೋಗಿರ್ತಾಳೆ, ಮತ್ತು ಪದೇ ಪದೇ ಚೇಂಜ್ ಅಂದರೆ ಮತ್ತೆ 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 ಬೇರೆಯವ್ರು ತಗೊಂಡ್ರೆ ಸ್ವಲ್ಪ ಅವಳಿಗೆ ಏನೋ ಅನಿಸುತ್ತೆ, ಹಾಗೆ ಮತ್ತೆ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ವಲ್ಪ ಹೊತ್ತು ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಆಮೇಲೆ ನಿದ್ದೆ ಬರಲಿಕ್ಕೆ ಕೂಡ ಸ್ಟಾರ್ಟ್ ಆಯಿತು ಅವಳಿಗೆ. ಹಾಗಾಗಿ ಒಮ್ಮೆ ಫೀಡೆಲ್ಲ ಮಾಡಿ ಮತ್ತೊಂದು ಪ್ರೋಗ್ರಾಮ್ ಆಗುವ ತನಕ ಕೂಡ ಅವಳು ಕೈಯಲ್ಲೇ ಮಲ್ಕೊಂಡಿದ್ಲು. ಸೊ ಹಾಗಾಗಿ ನನಗೆ ಕೂಡ ಸ್ವಲ್ಪ ಈಸಿ ಆಯಿತು. ಯಾಕಂದರೆ ಇನ್ನಿನ್ನು ಮಕ್ಕಳು ಕೈಯಲ್ಲಿ ಕೂತ್ಕೊಳ್ಳೋದು ಕೂಡ ಕಷ್ಟ. ಇನ್ನು ನಡೀಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲಂತೂ ಅಂದರೆ ಎದುರುಗಡೆ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಅವ್ರು ಆ ಕಡೆ ಈ ಕಡೆ ಓಡುವಾಗ ಅವಳು ಕೂಡ ಅಂದರೆ ಫುಲ್ ಕೈಯಿಂದೆಲ್ಲ ಜಾರಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎಸ್, ಇವಾಗ ಇವರು ಸೌಂಡ್ ಚೆಕ್ ಎಲ್ಲ ಮಾಡ್ತಾಯಿದ್ದಾರೆ. ಸೌಂಡೆಲ್ಲ ಚೆಕ್ ಮಾಡಿ ಆಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಎಸ್, ಈ ಹಾಲ್ ನಮ್ಮದು ಕೂಡ ರಿಸೆಪ್ಷನ್ ಇದೇ ಹಾಲಲ್ಲಿ ಆಗಿರುವಂಥದ್ದು 5-6 ವರ್ಷದ ಹಿಂದೆ.
ಎಂಚಾದ ಬಂಡ ಕುಲ್ದಿನಕುಲು ಉಂತಿನಕುಲು ವಿಶ್ ಮಲ್ಪೆರೆ ರೆಡಿ ಉಪ್ಪುನಕುಲು ಮಾತೆರ್ಲ ಸೇರ್ದು ನಮ್ಮ ಟೆಂಟ್.
ಆವಾಗ ಇದು ಹೊಸತು ಸ್ಟಾರ್ಟ್ ಆಗಿದ್ದಷ್ಟೇ. ನಮ್ಮದು ನೈಟ್ ಆಗಿತ್ತು. ನೈಟ್ ಇನ್ನೂ ಚೆನ್ನಾಗಿರುತ್ತೆ, ಹೊರಗಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ. ಆಮೇಲೆ ಈ ಫ್ಯಾನಲ್ಲಿ ಈ ಒಂದೇ ಫ್ಯಾನ್ ಇರೋದು, ಬಟ್ ತುಂಬ ಕೂಲ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಂಗಳೂರಲ್ಲಿ ಫುಲ್ ಸೆಕೆ ಇರೋದ್ರಿಂದ ಈ ಥರದ್ದೆಲ್ಲ ಹಾಲ್ ಅಂದರೆ ಸ್ವಲ್ಪ ಕಂಫರ್ಟೇಬಲ್ ಆಗುತ್ತೆ. ಸೊ ಇವಾಗ ಇಲ್ಲಿ ಎಂಟ್ರಿ ಆಗ್ತಾ ಇದೆ. ಅಂದರೆ ಇವರ ಅಕ್ಕ ಜ್ಯುವೆಲರಿ ಶಾಪಲ್ಲಿ ವರ್ಕ್ ಮಾಡೋದು, ಹಾಗಾಗಿ ನಮಗೆ ಪರಿಚಯ ಇತ್ತು. ಸೊ ಜೋಡಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಫುಲ್ ಸ್ಮೈಲ್ ಮಾಡ್ತಾ ತುಂಬ ಖುಷಿ ಖುಷಿಯಾಗಿದ್ದರು. ಸೊ ಅವರ ಅಮ್ಮನೂ ಕೂಡ ಅಷ್ಟೇ, ಅಮ್ಮ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಬಟ್ ಲಾಸ್ಟಿಗೆ ಗೊತ್ತಲ್ಲ, ಅವರು 2-3 ಜನ ಹೆಣ್ಮಕ್ಳೇ ಅನಿಸುತ್ತೆ, ಹಾಗಾಗಿ ಫುಲ್ ಎಮೋಷ್ನಲ್ ಎಲ್ಲ ಆಗಿದ್ದರು. ಸೊ ಇವ್ರದ್ದು ದೊಡ್ಡ ಫ್ಯಾನ್ ಅಂತೆ ಅವರು, ಹಾಗಾಗಿ ಇವರು ಕೂಡ ಹೋಗಿ ಪಾಪ ಸಮಾಧಾನ ಮಾಡ್ತಾಯಿದ್ರು. ಅದು ಎಷ್ಟಾದರೂ ಅಷ್ಟೇ, ನಾವು ಹೆಣ್ಮಕ್ಳನ್ನು ಎಷ್ಟು ಮುದ್ದಾಗಿ ಬೆಳೆಸಿದ್ರು ಕೂಡ ಒಂದಲ್ಲ ಒಂದು ದಿವಸ ನಾವು ಹೋಗಲೇಬೇಕಲ್ಲ, ಆ ಥರ. ಎಸ್, ಮತ್ತು ಈ ಥರ ಮ್ಯಾರೇಜ್ ಫಂಕ್ಷನ್ ಎಲ್ಲ ಹೋಗೋದಾದರೆ ತುಂಬ ಖುಷಿಯಾಗುತ್ತೆ. ಸಾಂಗ್ಸ್ ಎಲ್ಲ ಮೆಲೋಡಿ ಸಾಂಗ್ಸ್ ಎಲ್ಲ ಇರುತ್ತೆ. ಇಲ್ಲಿ ನೋಡ್ಬೋದು, ಪಾಪು ನನ್ನ ಕೈಯಲ್ಲೇ ಅಲ್ಲೇ ನಿದ್ದೆ ಮಾಡಿದ್ಲು. ಸೊ ಒಂದು ನಿದ್ದೆ ಆದಮೇಲೆ ಮತ್ತೆ ವಾಪಸ್ ಅವಳು ಸ್ವಲ್ಪ ಆ್ಯಕ್ಟಿವ್ ಇರ್ತಾಳೆ, ಹಾಗಾಗಿ.
ಆ್ಯಕ್ಚುಲಿ ಏನಂದರೆ, ವಿಡಿಯೋ ಎಡಿಟ್ ಮಾಡುವಾಗ ನನಗೆ ಸಾಂಗ್ ಎಲ್ಲ ಕೇಳುವಾಗ ಸೊ ಮ್ಯೂಟ್ ಮಾಡೋದೇ ಬೇಡ ಅನಿಸುತ್ತೆ, ಯಾಕಂದರೆ ಖುಷಿ ಆಗುತ್ತೆ. ಸೊ ನಿಮಗೆ ಕೂಡ ಮ್ಯೂಸಿಕ್ ಕೇಳಲಿಕ್ಕೆ ಖುಷಿ ಆಗ್ಬೋದು ಅಂತ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಇನ್ಸ್ಟ್ರೂಮೆಂಟ್ ಎಲ್ಲ ಇದ್ದರೆ ಹಾಕ್ಬೋದು, ಯಾಕಂದರೆ ಅದು ಕಾಪಿರೈಟ್ಸ್ ಬರಲ್ಲ. ಇದು ಕರೋಕೆ ಸಿಂಗಿಂಗ್ ಆಗಿರೋದ್ರಿಂದ ಸೊ ಮ್ಯೂಟ್ ಮಾಡಲೇಬೇಕಾಗುತ್ತೆ. ಸ್ಟಾರ್ಟಿಂಗಿಂದ ಕೂಡ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದರೆ ಆ್ಯಂಕರಿಂಗ್ ಮಾಡುವಾಗ ಕೂಡ ಅಷ್ಟೇ, ಮಿಡಲಲ್ಲಿ ಮ್ಯೂಸಿಕ್ ಎಲ್ಲ ಹಾಕ್ತಾ ಇರ್ತಾರೆ. ಸೊ ಕಾಪಿರೈಟ್ಸ್ ಎಲ್ಲ ಬಂದರೆ ತುಂಬ ಕಷ್ಟ ಆಗುತ್ತೆ. 2-3 ಕಾಪಿರೈಟ್ಸ್ ಬಂದರೆ ಮತ್ತೆ ಗೊತ್ತಿರ್ಬೋದು ಕೆಲವರಿಗೆ ಇದರ ಬಗ್ಗೆ. ಹಾಗಾಗಿ ವಾಯ್ಸ್ ಕೊಡಬೇಕಾಗುತ್ತೆ. ಸ್ವಲ್ಪ ಕೂಡ ಮ್ಯೂಸಿಕ್ ಹಾಕುವ ಹಾಗೆ ಇಲ್ಲ. ಸಿಲಿ ಪಾಪು ಕೂಡ ಎದ್ಲು ಇವಾಗ, ಸ್ವಲ್ಪ ನಿದ್ದೆಯಿಂದ ಎದ್ದು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಮತ್ತು ಹೇಗೂ ಪ್ರೋಗ್ರಾಮ್ ಕೂಡ ಎಂಡ್ ಆಗ್ತಾ ಬಂತು, ಡ್ಯಾನ್ಸಿಂಗ್ ನಂಬರ್ ಸಾಂಗ್ಸ್ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಮಕ್ಕಳು ಕೂಡ ಅಷ್ಟೇ ಎಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ಖುಷಿ ಆಗುತ್ತೆ. ಮಕ್ಕಳೆಲ್ಲ ನೋಡಿ ಸ್ಟೆಪ್ಪೆಲ್ಲ ಅವರಿಂದ ಎಷ್ಟಾಗುತ್ತೆ ಅಷ್ಟು ಕಾಪಿ ಮಾಡಿ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಪ್ರೋಗ್ರಾಮ್ ಅಂತೂ ತುಂಬ ಚೆನ್ನಾಗಿ ಬಂತು. ಹೇಳಬೇಕಂದ್ರೆ ಪಾರ್ಟಿ ಅಂದರೆ ಪ್ರೋಗ್ರಾಮ್ಗೆ ಯಾರೆಲ್ಲ ಬಂದಿರ್ತಾರೆ, ರಿಲೇಷನ್ಸ್ ಆಗಿರ್ಬೋದು, ಸೊ ಇವರಿಂದ ಪ್ರೋಗ್ರಾಮ್ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದರೆ ಅವರೆಲ್ಲ ಫುಲ್ ಜೋಶಲ್ಲಿದ್ದು ಡಾನ್ಸ್ ಎಲ್ಲ ಮಾಡಿದರೆ ಇವರಿಗೆ ಕೂಡ ಇನ್ನೂ ಕೂಡ ಸಾಂಗ್ಸ್ ಹಾಕುವ ಹಾಡುವ ಆ ಥರ ಅನಿಸುತ್ತೆ. ಆಲ್ರೆಡಿ 3 o'clockಗೆ ಅಂದರೆ ಅಲ್ಲಿ ಟೈಮ್ ಕೂಡ ಮುಗಿದಿತ್ತು. ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ಒಂದು ಸಾಂಗ್ ಹಾಡಿದರು. ಯಾಕಂದರೆ ಗೊತ್ತಿರ್ಬೋದು, ಹಾಲಲ್ಲಿ ಒಮ್ಮೆ ಟೈಮ್ ಬೆಲ್ ಹಾಕಿದ ಮೇಲೆ ಮತ್ತೆ ಸೌಂಡೆಲ್ಲ ಆಫ್ ಮಾಡ್ತಾರೆ. ಸೊ ಯಾಕಂದರೆ ಇವರಿಗೆ ಸ್ವಲ್ಪ ಕಮ್ಮಿ ಟೈಮ್ ಸಿಕ್ತು, ಯಾಕಂದರೆ ಸ್ಟಾರ್ಟಿಂಗಲ್ಲಿ ವಾದ್ಯ ಆ ಥರದ್ದೆಲ್ಲ ಇತ್ತಲ್ಲ, ಸೊ ಅದು ಮುಗಿಯುವಾಗ ಲೇಟ್ ಆಯಿತು, ಧಾರೆ ಲೇಟ್ ಇತ್ತು, ಹಾಗಾಗಿ ಎಲ್ಲ ಸ್ವಲ್ಪ ಲೇಟ್ ಲೇಟ್ ಆಯಿತು. ಫೈನಲಿ ತುಂಬ ನಾವು ಕೂಡ ಎಂಜಾಯ್ ಮಾಡಿದ್ವಿ, ಪ್ರೋಗ್ರಾಮ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಆಮೇಲೆ ಸ್ವಲ್ಪ ಊಟ ಎಲ್ಲ ಮಾಡಿ, ಅಂದರೆ ಫಸ್ಟ್ ಇವರು ಊಟ ಮಾಡಿದರು, ತುಂಬ ಹಸಿವಾಗಿರುತ್ತಲ್ಲ ಅವರಿಗೂ ಕೂಡ, ಹಾಗಾಗಿ ಅವ್ರು ಫಸ್ಟ್ ಊಟ ಮಾಡಿ ಮತ್ತು ನಾನು ಸ್ವಲ್ಪ ಊಟ ಮಾಡಿದೆ. ಪಾಪುವಿಗೆ ಬಾಟಲ್ ತಗೊಂಡು ಹೋಗಿದ್ದೆ, ಸೊ ಅದನ್ನು ಫೀಡ್ ಮಾಡ್ತಾ ಇದ್ದೀನಿ.
ಎಸ್, ಇದೊಂದು ಚಿಕ್ಕ ಮಿನಿ ವ್ಲಾಗ್ ಥರ ಮಾಡಿದ್ದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.